ಆತ ಭಕ್ತರ ಪಾಲಿನ ಆರಾಧ್ಯ ದೈವ. ಕಷ್ಟ ಎಂದು ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡೋ ಆತನಿಗೆ ರಾಜ್ಯ ಹೊರ ರಾಜ್ಯದಲ್ಲೂ ಅಪಾರ ಭಕ್ತ ಸಮೂಹ. ಬ್ರಹ್ಮರಥದಲ್ಲಿ ವಿರಾಜಿಸೋ ಆ ದೈವ ಗರುಡ ದೇವನ ಅಪ್ಪಣೆ ಇಲ್ಲದೆ ಮುಂದೆ ಸಾಗುವುದೇ ಇಲ್ಲ. ಹಾಗಿದ್ರೆ ಯಾವುದು ಆ ದೈವ, ಅಲ್ಲಿ ನಡೆಯೋ ವಿಸ್ಮಯ ಏನು ಅಂತೀರಾ? ಇಲ್ಲಿದೆ ನೋಡಿ. ಹೊರಕೆರೆ ದೇವರಪುರದಲ್ಲಿ ಬ್ರಹ್ಮರಥೋತ್ಸವ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವೈಭೋಗದ ರಥೋತ್ಸವ. ಗರುಡ ದೇವನ ಅಪ್ಪಣೆ ಪಡೆದು ಮುಂದೆ ಸಾಗು ರಥ. ಹೀಗೆ ಆಗಸದಲ್ಲಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕುತ್ತಿರುವ ಗರುಡದೇವ. ಗರುಡ ದೇವನ ಪ್ರದಕ್ಷಿಣೆ ಬಳಿಕ ಮುಂದೆ ಸಾಗಿದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥ. ಇಂತಹ ವಿಸ್ಮಯ ನಡೆಯುವುದು ವರ್ಷಕ್ಕೊಮ್ಮೆ ಮಾತ್ರ. ಹೌದು, chithradurga ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಹೊರಕೆರೆ ದೇವರಪುರದಲ್ಲಿ ಪ್ರತಿ ವರ್ಷ ನಡೆಯುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವದ ವಿಶೇಷ ಈ ಗರುಡ ದರ್ಶನ. ಮಾರ್ಚ್ 6ರಿಂದ 16ರವರೆಗೆ ನಡೆಯುವ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಾರ್ಚ್ 13ರಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಮಧ್ಯಾಹ್ನ 3 ಗಂಟೆ ವೇಳೆಗೆ ರಥ ಏರುವ ಲಕ್ಷ್ಮೀ ನರಸಿಂಹಸ್ವಾಮಿ ಗರುಡ ದೇವನ ಆಗಮನಕ್ಕಾಗಿ ಕಾದು ಕುಳಿತಿದ್ದ. ಗರುಡದೇವ ಆಗಸದಿಂದಲೇ 3 ಬಾರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರದಕ್ಷಿಣೆ ಹಾಕಿದ ಬಳಿಕ ಭಕ್ತರು ಹರ್ಷೋದ್ಗಾರದಿಂದ ಸ್ವಾಮಿಯ ಬ್ರಹ್ಮರಥ ಎಳೆದು ಪುನೀತರಾದರು.
ಸುಮಾರು 800-900 ವರ್ಷದ ದೇವಸ್ಥಾನದ ಇತಿಹಾಸ ಇದೆ. ಸ್ವಾಮಿಯವರು ಹಿಂದೆ ಭಕ್ತಾದಿಗಳೆಲ್ಲ ತಿರುಪತಿ ಯಾತ್ರೆಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಕಳ್ಳರು ಕಾಕರ ಕಾಟ ಜಾಸ್ತಿಯಾಗಿ ಈ ಪಕ್ಕದಲ್ಲಿ ನಂದನ ಹೊಸೂರು ಅಂತಿದೆ. ಅಲ್ಲಿ ಒಬ್ಬ ನಂದರಾಜ ಪ್ರಜೆಗಳಿಗೆ ಭಕ್ತಾದಿಗಳಿಗೆಲ್ಲ ಮೋಸ ಮಾಡಿ ಅವರು ಕೊಟ್ಟಂಥ ವಸ್ತುವನ್ನು ತಗೊಂಡು ತೊಗಲಿನ ನಾಣ್ಯ, ಚರ್ಮದ ನಾಣ್ಯವನ್ನು ಕೊಟ್ಟು ಅವರಿಗೆ ದಾರಿ ತಪ್ಪಿಸ್ತಾ ಇರ್ತಾನೆ. ಅವನ ವಿರುದ್ಧವಾಗಿ ಮಾತನಾಡಲಿಕ್ಕೆ ಆಗದಲೇ ಭಗವಂತ ನೀನೇ ಇದನ್ನು ನೋಡ್ಕೋಬೇಕು ಅಂತೇಳಿ ತಿರುಪತಿ ತಿಮ್ಮಪ್ಪನಿಗೆ ಕಾಲ್ನಡಿಗೆಯಲ್ಲಿ ಹೋಗಿ ಸ್ವಾಮಿಗೆ ಹರಕೆಯನ್ನು ಅರ್ಪಿಸಿ, ಸ್ವಾಮಿ ಇದನ್ನು ನೀನೇ ನೋಡ್ಕೋಬೇಕು, ನಂದರಾಜನ್ನ ನೀನೇ ಶಿಕ್ಷೆ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡಾಗ ನಂದ ಸ್ವಾಮಿಯವರು ತಿರುಪತಿ ತಿಮ್ಮಪ್ಪನವರು ಇಲ್ಲಿ ದಾಸಯ್ಯನ ವೇಷ ಹಾಕ್ಕೊಂಡು ಶಂಕು ಜಾಗಟೆ ಭವನಾಸಿಯನ್ನು ತೆಗೆದುಕೊಂಡು ನಂದರಾಯನ ಪಟ್ಟಣಕ್ಕೆ ಬಂದು ರಾಜನ್ನ ಪರೀಕ್ಷೆ ಮಾಡಿ ಅವನ್ನ ಪರೀಕ್ಷೆ ಮಾಡಿ ಭಿಕ್ಷೆ ಬೇಡಿದಾಗ ಮಾರುವೇಷದಲ್ಲಿ ಬಂದಿರ್ತಾರೆ ಸ್ವಾಮಿಯವರು. ಅವ್ರನ್ನ ಭಿಕ್ಷೆ ಬೇಡಿದಾಗ ರಾಜ ಅವ್ರನ್ನ ಅವಮಾನ ಮಾಡಿ ಹೊರಗಡೆ ತಳ್ಳಿಬಿಡ್ತಾನೆ. ತಳ್ಳಿದಾಗ ಸ್ವಾಮಿಯವರಿಗೆ ಅವನಿಗೆ ಕೋಪ ಬಂದು ಈ ದುಷ್ಟ ಇದ್ದರೆ ಪ್ರಜೆಗಳಿಗೆ ಭಕ್ತಾದಿಗಳಿಗೆ ಅನುಕೂಲ ಆಗೋದಿಲ್ಲ, ಅದನ್ನು ಸಂಹಾರ ಮಾಡದೆ ವಾಸಿ ಅಂತೇಳಿ ಪಕ್ಕದಲ್ಲಿ ಕೃಷ್ಣಾಚಲ ಅಂತ ಕರೆಕಲ್ ಬೆಟ್ಟ ಅಂತಿದೆ, ಆ ಬೆಟ್ಟದಲ್ಲಿ ಹೋಗಿ ಸ್ವಾಮಿಯವರು ಕೂತ್ಕೊಂಡಿದ್ದಾರೆ. ಸ್ವಾಮಿ ಕೂತ್ಕೊಂಡು ತನ್ನ ದಿವ್ಯ ದೃಷ್ಟಿ ಬಿಟ್ಟ ತಕ್ಷಣ ನಂದರಾಯನ ಪಟ್ಟಣ ಹತ್ಕೊಂಡು ಉರಿದೋಗ್ಬಿಡುತ್ತೆ. ಅಲ್ಲಿ ಲಿಂಗಾಯತರ ಪೈಕಿ ಒಬ್ಬರು ಬಾಸಿಂಗದ ಮನೆತನದವರಿದ್ದಾರೆ. ಅವರು ಒಂದು 3 ದಿವಸ ಆಗಿರುತ್ತೆ ಮಗುನ ಹಡೆದು ಇಡೀ ಪಟ್ಟಣಕ್ಕೆ ಬೆಂಕಿ ಬಿದ್ದಾಗ ತನ್ನ ಮಗುನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಭಗವಂತ ನನ್ನ ಮಗುನ ಕಾಪಾಡು ಅಂತೇಳಿ ಭಗವಂತನ ಬೇಡ್ಕೊಂಡಾಗ ಆ ಮನೆ ಬಿಟ್ಟು ಎಲ್ಲ ಹತ್ಕೊಂಡು ಹೋಯಿತು. ತಿರ್ಗಾ ಹೊಸದಾಗಿ ಆದ್ದರಿಂದ ನಂದನ ಹೊಸೂರು ಅಂತ ಅದಕ್ಕೆ ಹೆಸರು ಬಂದಿದೆ. ಆ ಬಾಸಿಂಗದ ಮನೆ ತಂದವರು ಈಗಲೂ ದೇವರಿಗೆ ನವರಾತ್ರಿ ಒಂದ್ಸಲ ರಥೋತ್ಸವದಲ್ಲಿ ಈಗಲೂ ಆ ಮನೆತನದವರು ಬಾಸಿಂಗನ ದೇವ್ರಿಗೆ ನಡೆಸ್ಕೊತ ಬರ್ತಾ ಇದ್ದಾರೆ. ಅದಾದಂತೆ ಸ್ವಾಮಿಯವರು ಇದು ಕಾಡು ಕೇರಿ ಅನ್ನೋ ಒಂದು ದೊಡ್ಡ ಕಾಡು, ಕಾಡಿನಲ್ಲಿ ಸ್ವಾಮಿ ನೆಲೆಸಿರೋ ಜಾಗದಲ್ಲಿ ಹುತ್ತ, ಆ ಹುತ್ತಕ್ಕೆ ಬಂದು ಮತಗಟ್ಟೆ ಗ್ರಾಮದ ದನ ಕರುಗಳು ಬಂದು ಇಲ್ಲಿ ಮೇಯಕ್ಕೆ ಬಂದಾಗ ಗೌಡ್ರ ಮನೆ ಹಸು ಬಂದು ಬೆಳಗ್ಗೆ ಸಾಯಂಕಾಲ ಹಾಲು ಕೊಡ್ತಾ ಇರುತ್ತೆ. ಗೌಡ್ರ ಮನೆ ಹಸು ಬಂದು ಹಸು ಹಾಲು ಕೊಟ್ಟಾಗ ಮನೆಯಲ್ಲಿ ಹಸು ಹಾಲು ಕೊಡ್ದಲೇ ಇರೋದ್ರಿಂದ ಅವ್ರಿಗೆ ಏನಿದು ಯಾಕೆ ಹಾಲು ಕೊಡ್ತಿಲ್ಲ ಅಂತೇಳಿ ಪರೀಕ್ಷೆ ಮಾಡಲಿಕ್ಕೆ ಬಂದಾಗ ಈ ಕಾಡುಕೇರಿ ಹುತ್ತದಲ್ಲಿ ಬಂದು ಸ್ವಾಮಿ ಹಾಲು ಕೊಡ್ತಿರೋದನ್ನು ನೋಡಿ ಅವ್ರಿಗೊಂದು ಭಯಭಕ್ತಿ ಬಂದು.
ಇಲ್ಲಿ ಬಹಳ ವಿಶೇಷವಾಗಿ ಈ ಬ್ರಹ್ಮೋತ್ಸವದಲ್ಲಿ ಸ್ವಾಮಿಯವರ ಆಗಮನ ಆಗಿ ಆ ರಥದ ಬಳಿಗೆ ಬರುವಾಗ ಅಥವಾ ರಥದಲ್ಲಿ ಕುಳಿತಾಗ ಪರಮಾತ್ಮನು ಒಂದು ಗರುಡ ಪಕ್ಷಿ ಬರುತ್ತೆ ಅಂತ ಪ್ರತೀತಿ ಮೊದಲಿಂದನೂ ಇದೆ. ಅದು ಬಂದ ತಕ್ಷಣ ರಥವನ್ನು ಎಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಡೋಲಾಯಮಾನಂ ಗೋವಿಂದಂ ಅಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದೆ. ರಥದಲ್ಲಿ ಕುಳಿತು ಮೆರವಣಿಗೆ ಬರ್ತಕ್ಕಂಥ ಪರಮಾತ್ಮನನ್ನು ಯಾರು ದರ್ಶನ ಮಾಡ್ತಾರೋ ಅವರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳಿ ಶಾಸ್ತ್ರಗಳಲ್ಲಿ ನಿರೂಪಣೆಗೊಂಡಿದೆ. ಆದ್ದರಿಂದ ತಾವೆಲ್ಲರೂ ಭಕ್ತಿಯುತರಾಗಿ ಜಗದೊಡೆಯನಾಗಿರ್ತಕ್ಕಂಥ ಆ ಪರಮಾತ್ಮನ ತೇರನ್ನು ಭಕ್ತಿಯುತವಾಗಿ ಸ್ಪರ್ಶಿಸಿ ನಮಸ್ಕಾರ ಮಾಡಿಕೊಂಡು ಅದನ್ನು ಎಳೀಬೇಕು. ಯಾಕೆ ಅಂತ ಹೇಳಿದ್ರೆ ಈ ಸಂಸಾರವನ್ನು ಎಳೀತಕ್ಕಂಥ ಶಕ್ತಿ ಪರಮಾತ್ಮನು ನಮ್ಮ ಹೃದಯ ಭಾಗದಲ್ಲಿದ್ದಾಗ ನಾವು ಹೇಗೆ ನಡೀತೇವೋ ಹಾಗೆ ಆ ರಥದ ಹೃದಯ ಭಾಗದಲ್ಲಿ ಕುಳಿತಿರ್ತಕ್ಕಂಥ ಪರಮಾತ್ಮನನ್ನು ನಾವು ಎಳೆದು ಆ ಬ್ರಹ್ಮ ಮಾಡಿರ್ತಕ್ಕಂಥ ಬ್ರಹ್ಮೋತ್ಸವವನ್ನು ನಾವು ಬ್ರಹ್ಮನ ಮಾಡಿದಂತೆ ಬ್ರಹ್ಮನ ಮಾರ್ಗದಲ್ಲಿಯೇ ನಡೆದು ಆ ಪರಮಾತ್ಮನ ಕರುಣೆಯನ್ನು ಪಡೆಯೋದಕ್ಕೋಸ್ಕರ ನಾವು ಈ ರೀತಿಯಾಗಿ ಮಾಡಬೇಕಾದಂಥದ್ದಿದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಶಾಂತ ಮನಸ್ಕರಾಗಿ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಸೇವೆಯಲ್ಲಿ ಪಾಲ್ಗೊಂಡು ಆತನ ಅನುಗ್ರಹಕ್ಕೆ ಪಾತ್ರರಾಗಲು ಕೋರುತ್ತೇವೆ.
ಹೊರಕೆರೆ ದೇವರಪುರದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಪ್ರಾಚೀನ ದೇವಾಲಯವಾಗಿದ್ದು, ಪ್ರತಿ ವರ್ಷ ನಡೆಯುವ ಬ್ರಹ್ಮರಥೋತ್ಸವದ ವೇಳೆ ಗರುಡ ದೇವನ ಆಗಮನ ವಿಶೇಷವಾಗಿರುತ್ತದೆ.
ಈ ಭಾಗದಲ್ಲಿ ಎಂದೂ ಅಪರೂಪಕ್ಕೂ ಕಾಣದ ಗರುಡ ಪಕ್ಷಿ ಬ್ರಹ್ಮ ರಥೋತ್ಸವದ ವೇಳೆ ಪ್ರತ್ಯಕ್ಷವಾಗಿ ಮೂರು ಸುತ್ತು ರಥದ ಪ್ರದಕ್ಷಿಣೆ ಹಾಕಿ ಮಾಯವಾಗುತ್ತದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯೇ ಗರುಡ ಪಕ್ಷಿಯ ಸ್ವರೂಪದಲ್ಲಿ ಆಗಮಿಸಿ ರಥೋತ್ಸವಕ್ಕೆ ಚಾಲನೆ ನೀಡುತ್ತಾರೆ ಅನ್ನೋದು ಭಕ್ತರ ನಂಬಿಕೆ. ರಥೋತ್ಸವದಂದು ಗರುಡ ಪ್ರತ್ಯಕ್ಷವಾದ ತಕ್ಷಣ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತದೆ. ಬಳಿಕ ಭಕ್ತರು ರಥ ಎಳೆದು ಬಾಳೆಹಣ್ಣು ತೂರಿ ಭಕ್ತಿ ಸಮರ್ಪಿಸುತ್ತಾರೆ.
ಒಂದು 4-5 ಜಿಲ್ಲೆ ಬಿಟ್ಟರೆ ಇನ್ನೆಲ್ಲ ಜಿಲ್ಲೆಯಿಂದಲೂ ಬರ್ತಾರೆ, ಇಲ್ಲಿ ಬರ್ತಾರೆ. ಎಲ್ಲ ಜಿಲ್ಲೆಯ ಭಕ್ತರು ಹೋಗ್ತಾರೆ. ಈ ಒಕ್ಕಲು ಅಂತ ಏನಾದ್ರಲ್ಲ, ಒಕ್ಕಲು ಹಿಂದಿನಿಂದ ಪೂರ್ವಾಪರದಿಂದ ಒಕ್ಕಲಾಗಿ ಅವರು ಬರ್ತಾರೆ. ಅವರು ಜಾತ್ರೆ ಅಂತ ಸಂದರ್ಭದಲ್ಲಿ ಅವರು ನಮ್ಮ ಜಾತ್ರೆಗೆ ಬಂದೇ ಬರ್ತಾರೆ. ಅವರಿಗೆ ಮೂಲ ಸೌಕರ್ಯಗಳು ಇನ್ನೂ ನಾವು ಅಷ್ಟೊಂದು ಒದಗಿಸಿಕೊಟ್ಟಿಲ್ಲ. ಅವ್ರಿಗೆ ಬರ್ತಕ್ಕಂಥ ಭಕ್ತರಿಗೆ ಇನ್ನೂ ಒದಗಿಸಿಕೊಡ್ಬೇಕು. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾಗತ್ತೆ. ದೇವಸ್ಥಾನ ವರಮಾನ ಕಡಿಮೆ ಇತ್ತು. ಇತ್ತೀಚೆಗೆ ಸ್ವಲ್ಪ ಇತ್ತೀಚಿನ ಆಡಳಿತ ಮತ್ತು ತಹಸೀಲ್ದಾರ್ ಮುತುವರ್ಜಿಯಿಂದ ಸುಮಾರು 20-25 ಲಕ್ಷದದ್ದು ಈಗ ಈ ವರ್ಷ 37 ಲಕ್ಷಕ್ಕೆ ವರಮಾನ ಬಂದೈತೆ. ಇದೇ ರೀತಿ ವರಮಾನ ಇನ್ನೊಂದು 2 ವರ್ಷ ಬಂದರೆ ಎ ಗ್ರೇಡ್ ಆಗುತ್ತೆ. ಎ ಗ್ರೇಡ್ ಆದಮೇಲೆ ಸರ್ಕಾರದವರೊಬ್ಬರು ಅಡ್ಮಿನಿಸ್ಟ್ರೇಟರ್ ಆಗ್ತಾರೆ. ಸರ್ಕಾರದ ಸಂಪೂರ್ಣ ಅಧೀನದಲ್ಲಿ, ಕಮಿಟಿ ಅಧೀನದಲ್ಲಿ ಎಲ್ಲ ಕಾರ್ಯಕ್ರಮ ಸುಗಮ ನಡೀತವೆ ಅಂತ ನಾವು ಆದಷ್ಟು ಎ ಗ್ರೇಡ್ ಮಾಡಬೇಕು ಅಂತ ಎಲ್ಲ ಊರಿನವರು, ಸುತ್ತಮುತ್ತಲಿನವರು.
ವಿಶೇಷವಾಗಿ ಬ್ರಹ್ಮರಥ ಹಾಕೋದಕ್ಕಿಂತ ಮುಂಚೆ ಗರುಡ ಬಂದು ಪ್ರದಕ್ಷಿಣೆ ಹಾಕಿ ಆದಮೇಲೆ ತೇರು ಉರುಳೋದು. ನಾವೇನೇ ಪ್ರಯತ್ನ ಪಟ್ಟರೂ ತೇರು ಮುಂದಕ್ಕೆ ಹೋಗೋದಿಲ್ಲ. ಗರುಡದ ಪ್ರದಕ್ಷಿಣೆ ಮೇಲೇ ಬ್ರಹ್ಮರಥೋತ್ಸವ ನಡೆಯೋದು. ಭಕ್ತರು ಇಡೀ ಆಲ್ ಕರ್ನಾಟಕದಿಂದನೇ ಬರ್ತಾರೆ. ನಮಗೆ ಜಾಸ್ತಿ ಮೈಸೂರು, ಹಿರಿಯೂರು ಮತ್ತು Chithradurga, ಹೊಳಲ್ಕೆರೆ ತಾಲೂಕು ಫುಲ್ಲು ಎಲ್ಲ ಕಡೆಯಿಂದಲೂ ಭಕ್ತಾದಿಗಳು ಇಡೀ ಕರ್ನಾಟಕದಲ್ಲೇ ಇದ್ದಾರೆ.
ಇದು ಭಾಳ ಪುರಾತನವಾದ ದೇವಸ್ಥಾನ ಇದೆ. ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ. ನಮ್ಮ ಹೊಳಲ್ಕೆರೆ ತಾಲೂಕಲ್ಲಿ ಮುಜರಾಯಿ ಇಲಾಖೆಗೆ ಒಳಪಟ್ಟಿರೋವು ಭಾಳ ದೇವಸ್ಥಾನಗಳಿದೆ. ಅದರಲ್ಲಿ ಇದು ಬಿ ಗ್ರೇಡ್ ದೇವಸ್ಥಾನ ಆಗಿದೆ. ಬಿ ಗ್ರೇಡ್ ದೇವಸ್ಥಾನ ಅಂತಂದರೆ ಈಗ 25 ಲಕ್ಷದ ವರಮಾನ ಇರಬೇಕು. 25 ಲಕ್ಷ ವರಮಾನ ಬಂತು ಅಂದರೆ ಅದನ್ನು ಈಗ ಎ ಗ್ರೇಡಿಗೆ ಕನ್ಸಿಡರ್ ಮಾಡ್ತಾರೆ. ಈಗ ಹಿಂದೆ 3 ವರ್ಷ ಈಗ 25 ಲಕ್ಷ ದಾಟಿದೆ. ಆಮೇಲೆ ಈ ಏನು ಈಗ ಆಡಿಟು ಆಗಿದೆ, ಎಲ್ಲ ಆಗಿದೆ. ಮುಂದೆ ಇನ್ನೂ 2 ವರ್ಷ ನಾವು ಮಾಡಿದ್ವಿ ಅಂತಂದರೆ 25 ಲಕ್ಷ ರೀಚ್ ಆಯಿತು ಅಂದರೆ ಟಾರ್ಗೆಟು ಇದು ಎ ಗ್ರೇಡ್ಗೆ ಬರೋ ಚಾನ್ಸಸ್ ಇದೆ. ಬಂದೇ ಬರುತ್ತೆ. ಬಂದಾಗ ನಮ್ಮ ಆಡಳಿತಾಧಿಕಾರಿ ಇರ್ತಾರೆ, ನಾವು ಫುಲ್ಲು ನಮ್ಮ ಕಂಟ್ರೋಲಿಗೆ ಬರುತ್ತೆ. ಬಟ್ ಈಗ ಹೆಚ್ಚಿನ ಆದಾಯ ಗೌರ್ಮೆಂಟಿಗೆ, ಸರ್ಕಾರಕ್ಕೆ ಇದರಿಂದ ಆಗುತ್ತೆ ಅಂತ ಹೇಳ್ತೀವಿ. ಮತ್ತು ಇದನ್ನು.
ಹೊರಕೆರೆ ದೇವರಪುರದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಬ್ರಹ್ಮರಥೋತ್ಸವ ನಡೀತಾ ಇರ್ತದೆ. ಈ ಬ್ರಹ್ಮರಥೋತ್ಸವಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ದೂರ ದೂರದ ಊರುಗಳಿಂದ, ಹೆಚ್ಚು ಕಮ್ಮಿ ಆಲ್ ಓವರ್ ಕರ್ನಾಟಕದಿಂದ ಬಹಳಷ್ಟು ಸಂಖ್ಯೆ ಜನ ಬಂದು ಇದರಲ್ಲಿ ಪಾಲ್ಗೊಂಡು ಬಹಳ ಪುಣ್ಯವಾದ ಈ ಸ್ಥಳದಲ್ಲಿ ಬ್ರಹ್ಮರಥೋತ್ಸವವನ್ನು ಆಚರಿಸ್ತಾರೆ. ಈ ಬ್ರಹ್ಮರಥೋತ್ಸವದಲ್ಲಿ ರಥೋತ್ಸವ ಎಳೆಯೋಕ್ಕಿಂತ ಮುಂಚೆ ಗರುಡ ಬಂದು ಪ್ರದಕ್ಷಿಣೆ ಹಾಕೋದು ಒಂದು ಭಾಳ ಮಹತ್ವದವಾದ ವಿಷಯ. ಈ ಊರಿನಲ್ಲಿ ಭಾಳ ಸಂಖ್ಯೆಯಲ್ಲಿ ಜನ ಬಂದು ಆ ಗರುಡ ಪ್ರದಕ್ಷಿಣೆಯನ್ನೆಲ್ಲ ನೋಡಿಬಿಟ್ಟು.
HD ಪುರ ವಿಶೇಷ ಜಾತ್ರೆದು ಏನಂದರೆ, ಇಲ್ಲಿ ಯಾವುದೇ ಭಕ್ತಾದಿಗಳು ಏನೇ ಕೇಳ್ಕೊಂಡ್ರು ನೆರವೇರುತ್ತೆ ಅನ್ನೋದೊಂದು ತುಂಬ ಇದೆ. ಯಾವುದೇ ಕಷ್ಟ ಇಷ್ಟಾರ್ಥಗಳು ಏನೇನೇ ಇರಲಿ, ಮಕ್ಕಳಾಗೋದಿರಲಿ ಅಥವಾ ಅವರ ಆರೋಗ್ಯ ಆಗಲಿ ಅಥವಾ ಇನ್ನೊಂದು ಪ್ರತಿಯೊಂದು ಯಾವುದೇ ಒಂದು ಹಣದ ಸಮಸ್ಯೆ ಇರಲಿ, ಏನೇ ಆಗಲಿ, ಈ ಲಕ್ಷ್ಮೀ ನರಸಿಂಹಸ್ವಾಮಿಗೆ ನಡ್ಕೊಂಡವರಿಗೆ ತುಂಬ ಅನುಕೂಲ ಆಗಿದೆ. ಅದರಲ್ಲೂ ಬೇರೆ ಕಡೆಯಿಂದ ಬಂದವರಿಗಂತೂ ಇನ್ನೂ ತುಂಬ ಅನುಕೂಲ ಆಗಿದೆ. ಇದ್ರ ವಿಶೇಷ ತುಂಬ ಇದೆ ಎಲ್ಲ. ಹಾಗಾಗಿ ಈ ಜಾತ್ರೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ, ಜನಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಲಕ್ಷಾಂತರ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಆಧುನಿಕ ಕಾಲದಲ್ಲೂ ಸಹ ಹಳೇ ಕಾಲದ ಜಾತ್ರೆಯಲ್ಲಿ ವಿಶೇಷವಾಗಿ ತುಂಬ ಹಳೆಯಾದಂಥ ದೇವಸ್ಥಾನ ಇದು. ಹಾಗಾಗಿ ಇಲ್ಲಿ ತುಂಬ ಯಶಸ್ಸಿನಿಂದ ಜಾತ್ರೆ ನಡೀತಾ ಇದೆ. ಹಂಗಾಗಿ.
ಒಟ್ಟಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತಲ್ಲದೆ ಭಕ್ತರು ತೇರು ಎಳೆದು ಗರುಡ ಪಕ್ಷಿಯ ದರ್ಶನ ಪಡೆದು ಪುನೀತರಾದರು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Chitradurga.